ಎಲ್ಲಿಗೆ?
ಸೆಕ್ಸ್ ಮಾಡ್ತೀರಾ?
ಅದು ಮದುವೆ ಆದ್ಮೇಲೆ ಮಾಡಬೇಕಲ್ಲ, ಇವಾಗ ಯಾರು ಮಾಡ್ತಾರೆ?
ಮುಂಚೆ ಮುಂಚೆ ಮಾಡಿದ್ರೆ ಏನಾಯಿತು?
ಮುಂಚೆ ಏನಕ್ಕೆ ಮಾಡಬೇಕು?
ಅಲ್ಲ, ಕೇಳಿದ್ದು ನಿನ್ನೆ ಮದುವೆ ಆದ್ರೆ ಆದ್ರೆ ಮಾಡು, ಮುದುಕಾದ್ರೆ ಆದ್ರೆ ಮಾಡು, ಅದು ನಿನ್ನ ಪರ್ಸ್ನಲ್.
ಹಾಂ ಹಾಂ ಹಾಂ, ನನ್ನ ಪರ್ಸ್ನಲ್ಲು.
ಹಾಂ, ಸೊ ನಾನು.
ಹಾಂ, ಏಕೆ
ಪೊಲೀಸ್ वाला आएगा तो मेरे को प्रॉब्लम है। जा जा भैया।
ಯಾರು ಪೊಲೀಸ್ ನಮ್ಮನ್ನ ಯಾಕೆ ಏನು ಮಾಡ್ತಾರೆ?
ನಿನ್ ಮಾಡಲ್ಲ, ನಮ್ಮನ್ ಮಾಡ್ತಾರೆ.
ನಿಮ್ಮನ್ನ ಮಾಡಲ್ಲ, ನಮ್ಮನ್ ಮಾಡ್ತಾರೆ.
ಹಾಂ,
ಎಲ್ಲ ಜನ ನಮ್ಮನ್ನೇ ನೋಡ್ಕೊಂಡ್ ನಿಲ್ತಾರೆ ಅಂತ ಹೇಳ್ತಾರೆ ಸರ್.
ಅದ್ರಿಗೆ ಯಾಕೆ ಹಿಂಗೆ ಮಾತಾಡ್ತೀರಾ ನೀವು?
ಅಷ್ಟೇ. ಮತ್ತೆ ಹಂಗೆ ಮಾತಾಡ ಪೊಲೀಸ್ ಏನ್
ಹಾಂ, ಅದ್ರಿಗೆ ಯಾಕೆ ಹಿಂಗೆ
ಹೋಗ್ಲಿ ಬಿಡಿ ಸರ್. ನೋಡಿ ಸರ್, ಹಿಂಗ್
ಮಾಡ್ತಾರೆ ಅಂತಂದ್ರೆ
ಮಾತಾಡ್ತೀರಾ?
ಮಾಡ್ತಾರೆ ಸರ್, ಏನ್ ಮಾಡೋದು ಸರ್?
ಇವೆಲ್ಲ ಬೇಡ ಸುಮ್ಮನೆ,
ಹಾ, ಅದೆಲ್ಲ ಬೇಡ ಅಂದ್ರೆ
ಯಾಕೆ ಏನ್ ಮಾಡಿದೆ ನಿನಗೆ ನಾನು?
ಸರಿನಾ? ಏನು ಮಾಡಿದೆ ಅಂತಂದ್ರೆ ನೋಡಿ ಬಂದು ಗುದ್ದೋದು ನೋಡಿ, ಯಾಕೆ ಗುದ್ತಿದ್ದೀರಾ?
ಮತ್ ನೀನ್ ಯಾಕೆ ನಿಂತಿದ್ದೆ?
ಹಾಂ,
ಈಗೇನ್ ಮಾಡ್ತಾರೆ?
ನೀವ್ ಯಾಕೆ ನಿಂತಿದ್ರಿ? ನಾನೇನ್ ಮಾಡಿದೆ ನಿಮ್ಮನ್ನ? ಏನಾರ ಮಾಡದ್ನಾ?
ಸುಮ್ಮನೆ ಬೇಡ ಇದೆಲ್ಲ, ಸರಿನಾ?
ಅಲ್ಲ, ಏನಾರ ಮಾಡದ್ನಾ?
ಇದೆಲ್ಲ ಬೇಡ. ನೋಡಿ ಅವ್ರು ಮಾಡೋದು ನೋಡು, ಏನು ಮಾಡ್ತಾರೆ ನೋಡು.
ಏನಾರ ಮಾಡಿದ್ರೆ ಹೇಳ್ಬೇಕು ನೀವು. ಮತ್ತೆ ಏನ್ ಮಾಡ
ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ, ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ. ಹಾಂ, ಮಾಡ್ತಾರ ದೌರ್ಜನ್ಯ.
ದುಡ್ಡು ಕೇಳಲ್ವಾ? ನಿನ್ನ ಹತ್ರ ದುಡ್ಡು ಕೇಳಲ್ವಾ?
ಹಾಂ, ನೀನೇನು ಮಾಡ್ತಿದ್ದೀಯ ಮತ್ತೆ?
ದುಡ್ಡು ಕೇಳಲ್ವಾ ನಿನ್ನ ಹತ್ರ?
ನೀನು ಮಾತಾಡಲಿಲ್ಲ ನಾನು, ನಾನೇನು ಮಾತಾಡ್ ಓ ಹೋಗ್ತಾ ಇದೀನಿ ಬಿಡು,
ಏನ್ ಮಾಡ್ದೆ ಮತ್ತೆ? ನೀನ್ ಹೋಗಂತಾನೆ ಹೇಳ್ತಾ ಇದೀವಿ, ಹೋಗಂತಾನೆ ಹೇಳ್ತಾ, ದೌರ್ಜನ್ಯ ಮಾಡ್ಬೇಡ. ಏನ್ ಮಾಡಿದ್ರಿ ನೀನು?
ನಿನ್ನೇನೋ ಮಾತಾಡಿದ್ನಾ?
ನಮ್ಗೆ ಅದೇ
ಇದೆಲ್ಲ ಬೇಡ. ಅಯ್ಯೋ, ಹಾಂ, ಎಲ್ಲ ನಿಮ್ಮದೇ ದೌರ್ಜನ್ಯ ಆಗಿದೆ ಇಲ್ಲಿ.
ದೌರ್ಜನ್ಯ ಮಾಡಿ ಏನಾದ್ರು ತಿನ್ಕೊಂಡ್ಬಿಟ್ರೆ. ಅಯ್ಯ ಇಲ್ಲ ನಿನ್ಗೆ.
ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು ತುಂಬ ದೂರಿಂದ ಬರೋರಿಗೆ ಒಳ್ಳೇದಾಗಲಿ ಅನ್ನೋ ಕಾರಣ. ಜಾಸ್ತಿ ಮಾತಾಡಿದ್ದಕ್ಕೆ ನಾನು ಇಷ್ಟೊಂದು ದೌರ್ಜನ್ಯ ಮಾಡಿದ್ರು. ಅದೇ ನೀನು ಅವ್ರ ಪ್ಲೇಸ್ಗೆ ಹೋದಾಗ ನಿನಗೆ ಈಗ ಐನೂರು ಸಾವಿರ ಅಂತ ಹೇಳ್ತಾರೆ. ಐನೂರು ಸಾವಿರ ಅಂತಂದ್ರೆ ನೀನು ಲೆಕ್ಕಕ್ಕಿರ್ಸಲ್ಲ, ಒಂದಿನದ ಕೂಲಿ ಅಂತಂದ್ಬಿಟ್ಟು ನೀವು ಐನೂರು ಸಾವಿರನ ಕೊಟ್ಬಿಟ್ಟು ಅವ್ರ ಪ್ಲೇಸ್ಗೆ ಹೋಗ್ತೀರಾ. ಅಲ್ಲೋದ ಮೇಲೆ ನಿಮ್ಮ ಹತ್ರ ಐನೂರಲ್ಲ ಅಂತಂದ್ಬಿಟ್ಟು ಮತ್ತು ರೂಮ್ ಬಾಡಿಗೆ ಕೊಡು, ಪೊಲೀಸ್ ದುಡ್ಡು ಕೊಡು, ಆಟೋ ದುಡ್ಡು ಕೊಡು ಅಂತಂದ್ಬಿಟ್ಟು ಅಷ್ಟಿಷ್ಟೆಲ್ಲ ಕಿತ್ಕೊತಾರೆ ಎಲ್ಲನೂ. ಎಲ್ಲ ಕಿತ್ಕೊಂಡ್ಮೇಲೆ ನಿನ್ನ ಕೆಲಸ ಮುಗಿಸ್ಕೊಂಬತ್ತೀಯ. ಅವ್ರಿಗೆ ಎಷ್ಟೋ ಏಡ್ಸ್ ಇರ್ತದೆ, ಎಚ್ ಐ ವಿ ಇರ್ತದೆ, ಎಲ್ಲ ನಿನಗೆ ಅಂಟ್ಕೊಂಡ್ರೆ ನೀವೇನು ಮಾಡ್ತೀರಾಗ? ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ಹೋಗೋಕ್ಕೆಲ್ಲ ಹೋಗ್ಬೇಡಿ. ಈ ವಿಡಿಯೋ ಮಾಡ್ತಿರೋ ಕಾರಣನೇ ಇಷ್ಟೇ, ನಾನು ಒಳ್ಳೆ ರೀತಿಗೆ ಒಳ್ಳೆಯದಕ್ಕೆ ನಾನು ಮಾಡ್ತಿರೋ, ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಕೆಲವೊಬ್ರು ಹೇಳ್ತಾರೆ ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡ್ತಿದ್ದಾರೆ ಅಂತಂದ್ಬಿಟ್ಟು, ಅವ್ರ ಹೊಟ್ಟೆಪಾಡಿಗೆ ಅವ್ರು ಮಾಡಲಿ, ಅದ್ರಿಗೆ ಅಂತ ಒಂದು ಕೆಲವೊಂದು ಪ್ಲೇಸ್ಗಳಿರ್ತವೆ, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಪ್ಲೇಸ್ ಇರ್ತವೆ, ಅಂಥ ಕಡೆ ಹೋಗಿ ಮಾಡಲಿ. ಈ ಥರ ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಮಾಡ್ತಿದ್ದಾರಲ್ಲ ಹೇಗೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಎಲ್ಲ ಪೊಲೀಸವರೆಲ್ಲ ಕಮಿಷನ್ ತಿಂತಾರೆ, ಪೊಲೀಸವ್ರು ದುಡ್ಡಂತೂ ಕೊಟ್ಟೇ ಕೊಡ್ತಾರೆ, ಕೊಡದೆ ಅಂತೂ ಅಷ್ಟೊಂದು ಸುಲಭವಾಗಿ ಈ ಥರ ರೇಂಜಿಗೆಲ್ಲ ಮಾಡೋದಕ್ಕಂಕಾಗಲ್ಲ ದಂಧೆ.
ಇಲ್ಲಿಗೆ ಇಲ್ಲಿಗೆ ಸಿಗ್ನಲ್ ನಡೀತಾ ಇದೆ. ಆ ಅಮ್ಮ ನಿಂತ್ಕೊಂಡಿದ್ದಾಳೆ ನೋಡು, ಆ ಅಮ್ಮನಿಗೂ ಹೇಳ್ದೆ.
ಪಬ್ಲಿಕ್ ಪ್ಲೇಸಲ್ಲಿ ಮಾಡೋದು ತಪ್ಪು ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಅದು ಬಿಟ್ಟರೆ ಬೇರೆ ಕಡೆ ಎಲ್ಲಾದರೂ ಮಾಡ್ಕೊಳ್ಳಿ, ಬಟ್ ಪಬ್ಲಿಕ್ ಪ್ಲೇಸಲ್ಲಿ ಮಾಡ್ತಿರೋದು ತಪ್ಪು ಅಷ್ಟೇ ನಾನು ಹೇಳೋದು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಗೆ ಆಗಿರೋ ಅನುಭವನ, ನೀವು ಅಲ್ಲಿ ಹೋಗಿರೋರು ಅನುಭವನ ನೀವು ಶೇರ್ ಮಾಡಿ ಮತ್ತು ಕಮೆಂಟಲ್ಲಿ. ಬೇರೆಯವ್ರು ಹೋಗೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಏನಾಗುತ್ತೆ ಅಂತ ನೋಡಿ. ಅಲ್ಲಿ ಒಂದು ದೊಡ್ಡ ಜಗಳ. ಏನಾಗಿರೋದು ಗುರಲ್ಲಿ?
ಏನೋ ಬಸ್ಸಲ್ಲಿ ಹತ್ತಕ್ಕೆ ಹೋಗಿರೋದು, ಯಾರೋ ಎಣ್ಣೆ ಹೊಡೆದದು, ಮೊಬೈಲ್ ಕೈ ಹಾಕಿರೋದು.
ಮೊಬೈಲ್ ಕೈ ಹಾಕಿರೋದು. ಹಾಂ,
ಹಾ, ಹಂಗಾಗಿ ಅವನು ಎಲ್ಲರೂ ಕನ್ನಡದವ್ರಿಗೆ ಸ್ಟೇಟ್ ಅವ್ರಿಗೆ ಹಂಗ ಹಿಂಗ ಬೈತಾ ಇರೋದು ಅವನು.
ಹ್ಞೂ, ಯಾರು ಕೈ ಹಾಕಿರೋದು? ಮಾಸ್ಕ್ ಹಾಕಿರೋನೋ ಅಥವಾ ಇವನ ಜುಟ್ಟೋನ?
ಇಲ್ಲ, ಅವ್ರು ಹೋದ್ರ ಅಗಳೇ ಕುಡುಕರು ಅವರು, ಅದಕ್ಕೆ ಎಲ್ಲರಿಗೂ ಬೈತಾ ಇರೋದು ಅವನು, ಕರ್ನಾಟಕದವ್ರಿಗೆ ಹಂಗೆ ಸ್ಟೇಟ್ ಹಂಗೆ ಹಿಂಗೆ ಅಂತ.
ಹಾಂ, ಕಳ್ಳರು ಅನ್ನೋದು ಕಾಮನ್ ಎಲ್ಲ ಕಡೆ ಇರ್ತಾರಪ್ಪ.
ಹಾಂ, ಆಯ್ತು ಆಯ್ತು, ಓಕೆ ಓಕೆ, ಹೌದು.
ಕರ್ನಾಟಕ ಸ್ಟೇಟ್ ಏನು, ಆಂಧ್ರ ಸ್ಟೇಟ್ ಏನು, ಇನ್ನೊಂದು ಸ್ಟೇಟ್ ಏನು, ಎಲ್ಲ ಕಡೆನೂ ಇದ್ದಾರಪ್ಪ ಕಳ್ಳರು.
ಹಾಂ, ಅವನು ಎಣ್ಣೆ ಹೊಡೆದಂಗೆ ಇರ್ಬೋದು. ನಾನು ಏನಾಯ್ತಣ್ಣ? ಏನೋ ಬಸ್ಸಲ್ಲಿ ಹತ್ತಕ್ಕೆ ಹೋಗಿದ್ದಾನ, ಯಾರೋ ಎಣ್ಣೆ ಹೊಡೆದಾರ, ಸುಮ್ಮನೆ ಯಾರೋ ಫೋನ್ ಕಿತ್ಕೊಂಡ್ರು.
ಎಲ್ಲಿಗೆ?
Six nine.
ಅದು ಮದುವೆ ಆದ್ಮೇಲೆ ಮಾಡಬೇಕಲ್ಲ, ಇವಾಗ ಯಾರು ಮಾಡ್ತಾರೆ?
ಮುಂಚೆ ಮುಂಚೆ ಮಾಡಿದ್ರೆ ಏನಾಯ್ತು?
ಮುಂಚೆ ಏನಕ್ಕೆ ಮಾಡಬೇಕು?
ಅಲ್ಲ, ಕೇಳಿದ್ದು ನಿನ್ನೆ ಮದುವೆ ಆದ್ರೆ ಆದ್ರೆ ಮಾಡು, ಮುದುಕಾದ್ಮೆ ಆದ್ರೆ ಮಾಡು, ಅದು ನಿನ್ನ ಪರ್ಸ್ನಲ್.
ಹಾಂ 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 ನನ್ನ ಪರ್ಸ್ನಲ್ಲು. ಹಾಂ, ಎಷ್ಟು
ಹಾಂ, ಸೊ ನಾನು ಮಾಡೋದು ಅದೇ ಕೆಲಸ ಕೇಳಿದೆ, ಬರ್ತೀರಾ ಬರಲ್ಲ ಅದು your decision.
ಎಷ್ಟು?
ಕೇಳಿ ಹಾಂ, two thousand five hundred.
Two thousand five hundred. ಅಲ್ಲ, ಎಳ್ಕೊಂಡು ಹೋಗ್ಬಿಟ್ಟು ಮೋಸ ಮಾಡೋಕ್ಕೆ ಹಿಂಗೆ. ಹಾಂ ಹಾಂ, ಎಳ್ಕೊಂಡು ಹೋಗಿ ಮೋಸ ಮಾಡ್ತಾರೆ ಗುರು. ಇಲ್ಲಿರೋರ್ಗೆಲ್ಲ ನೋಡಿ ಹೆಂಗೆ ನಿಂತ್ಕೊಂಡಿದ್ದಾರೆ ನೋಡಿ. ನಮ್ಮ ಹುಡುಗರು ಎಲ್ಲ ಹಿಂಗಾದರೆ ಇನ್ನೇನು ಮಾಡ್ತಾರೆ ನೋಡಿ ನೋಡಿ ಸ್ಕೆಚ್ ಹಾಕಿ ಅವರು ಎಳ್ಕೊಂಡು ಹೋಗೋದು, ಎಳ್ಕೊಂಡು ಹೋಗ್ಬಿಟ್ಟು ಮೋಸ ಮಾಡ್ತಾರೆ ಅಷ್ಟೇ. ಏನೋ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಇದ್ದಾರೆ ಗುರು ಇಲ್ಲಿ. ಯಾರು ಇವ್ರನ್ನ ಯಾರನ್ನೂ ಕೇಳೋರೇ ಇಲ್ಲ ನೋಡಿ. ಪೊಲೀಸರಾಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರ ಯಾರೂ ಕೇಳಲ್ಲ, ಎಲ್ಲ ಅವ್ರದ್ದೇ ಯಾವ ಬ್ರಿಡ್ಜ್ ಮೇಲೆ. ಕೆಳಗಡೆ ಬಂದ್ ಮಾಡಿದ್ರು, ಅಲ್ಲಿ ಬ್ರಿಡ್ಜ್ ಹತ್ರ ಮಾಡ್ತಿದ್ರು, ಕೆಳಗಡೆ ಬಂದ್ ಮಾಡಿದ್ರು, ಇಲ್ಲಿ ಮೇಲೆ ಶುರು ಮಾಡ್ಕೊಂಡಿದ್ದಾರೆ ಅಷ್ಟೇ ಇವರೆಲ್ಲ. ಯಾರೂ ಮಾತಾಡಲ್ಲ ಇವ್ರನ್ನ. ಬರ್ತೀಯಾ ಅಂತಾಳೆ, ನಾನು ಬರಬೇಕಲ್ಲ. ಯಾರು ಹೋಗಕ್ಕೆ ಹೋಗ್ಬೇಡಿ ಇಲ್ಲಿ, ಎಲ್ಲ ಹಳ್ಳಿ ಜನ ನೋಡ್ಬಿಟ್ಟು ಸ್ಕೆಚ್ ಹಾಕ್ತಾರೆ. ನನ್ನ ಬಟ್ಟೆ ನೋಡ್ಬಿಟ್ಟು ಅವರು ಅಷ್ಟು ಸುಲಭವಾಗಿ ಬರ್ತಿಲ್ಲ, ಬಟ್ ಬಟ್ಟೆನ ನೋಡಿ ಬಂದು ಸ್ಕೆಚ್ ಹಾಕೋದು ಜಾಸ್ತಿ ಅವರು.
ಹಲೋ.
ಆ ಯಮ್ಮನಿಗೆ ಬೇಕು ಆ್ಯಕ್ಚುಲಿ ಇದು ನೋಡಿ ಎಷ್ಟು ವಯಸ್ಸಾಗಿದೆ ನೋಡಿ, ಅಷ್ಟು ವಯಸ್ಸಾಗಿದ್ರು ಕೂಡ ಬಂದು ಹಲೋ ಅಂತ ಕೇಳ್ತಾಳೆ. ಹಳ್ಳಿ ಜನನ ನೋಡಿ ಬೋನ್ಗೆ ಹಾಕ್ಕೊಳೋದಿಲ್ಲಿ ಹುಷಾರಾಗಿರಿ, ಯಾರು ಆ ಥರ ಹೋಗಕ್ಕೆ ಹೋಗ್ಬಿಡಿ, ಹೋದರೆ ಮೋಸ ಮಾಡೋದಂತೂ ಹಂಡ್ರೆಡ್ ಪರ್ಸೆಂಟು. ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ನನ್ನ ಇದು, ಅದು ಬಿಟ್ಟರೆ ಯಾವುದೇ ರೀತಿ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡ್ತಿಲ್ಲ.
ಮತ್ತು ನೀವು ಎಷ್ಟೋ ಜನ ಮೋಸ ಹೋಗಿದ್ದೀರ. ಮೋಸ ಹೋಗಿರೋರು ಸ್ವಲ್ಪ ಯಾರ್ಯಾರೆಲ್ಲ ಹೆಂಗೆಲ್ಲ ಮೋಸ ಹೋಗಿದ್ರ ಅಂತ ಕಾಮೆಂಟ್ನಲ್ಲಿ ತಿಳಿಸಿ, ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಷ್ಟೆ, ಸರಿನಾ? ಇನ್ನೊಬ್ರಿಗೆ ಒಳ್ಳೇದಾಗುತ್ತೆ. ಏಕೆ
ತೀರ್ಥ ಇದು ಯಾರಿಗೆ ಬೇಕು?
भैया जाओ, मेरे को पुलिस पुलिस वाला आएगा तो मेरे को प्रॉब्लम है, जाओ जाओ भैया।
ಏಕೆ ಯಾರು ಪೊಲೀಸ್ ನಮ್ಮನ್ನ ಯಾಕೆ ಏನು ಮಾಡ್ತಾರೆ?
ನಿನ್ ಮಾಡಲ್ಲ, ನಮಗ್
ಹಾಂ
ನಿಮ್ಮನ್ ಮಾಡಲ್ಲ,
ಮಾಡ್ತಾರೆ.
ಹಾಂ,
ನಮ್ಮನ್ ಮಾಡ್ತಾರೆ. ಸುಳ್ಳು ಎಲ್ಲ ಜನ ನಮ್ಮನ್ನೇ ನೋಡ್ಕೊಂಡ್ ನಿಲ್ತಾರೆ ಅಂತ ಹೇಳ್ತಾರೆ ಸರ್.
ಅದ್ರಿಗೆ ಯಾಕೆ ಹಿಂಗೆ ಮಾತಾಡ್ತೀರಾ ನೀವು?
ಅಷ್ಟೇ. ಮತ್ತೆ ಹಂಗೆ ಮಾತಾಡೋದು, ಪೊಲೀಸ್ ಏನ್
ಹಾಂ, ಅದ್ರಿಗೆ ಯಾಕೆ ಹಿಂಗೆ
ಹೋಗ್ಲಿ ಬಿಡಿ ಸರ್. ನೋಡಿ ಸರ್, ಹಿಂಗ್
ಮಾಡ್ತಾರೆ ಅಂತಂದ್ರೆ
ಮಾತಾಡ್ತೀರಾ?
ಮಾಡ್ತಾರೆ ಸರ್, ಏನ್ ಮಾಡೋದು ಸರ್?
ಇವೆಲ್ಲ ಬೇಡ ಸುಮ್ಮನೆ,
ಹಾ ಅದೆಲ್ಲ ಬೇಡ ಅಂದ್ರೆ
ಯಾಕೆ ಏನ್ ಮಾಡಿದೆ ನಿನ್ಗೆ ನಾನು?
ಸರಿನಾ? ಏನು ಮಾಡಿದೆ ಅಂತಂದ್ರೆ ನೋಡಿ ಬಂದು ಗುದ್ದ.
ಮತ್ತೆ ಇದೆ,
ಹಾಂ,
ಈಗೇನ್ ಮಾಡ್ತಾರೆ?
ನೀವ್ ಯಾಕೆ ನಿಂತಿದ್ರಿ? ನಾನೇನ್ ಮಾಡಿದೆ ನಿಮ್ಮನ್ನ? ಏನಾರ ಮಾಡದ್ನಾ?
ಸುಮ್ಮನೆ ಬೇಡ ಇದೆಲ್ಲ, ಸರಿನಾ?
ಅಲ್ಲ, ಏನಾರ ಮಾಡದ್ನಾ?
ಇದೆಲ್ಲ ಬೇಡ. ನೋಡಿ ಅವ್ರು ಮಾಡೋದು ನೋಡು, ಏನು ಮಾಡ್ತಾರೆ ನೋಡು.
ಏನಾರ ಮಾಡಿದ್ರೆ ಹೇಳ್ಬೇಕು ನೀವು. ಮತ್ತೆ ಏನ್ ಮಾಡ
ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ, ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ.
ಕೇಳಲ್ವಾ?
ಹಾಂ, ಮಾಡ್ತಾರೆ ದೌರ್ಜನ್ಯ.
ದುಡ್ಡು ಕೇಳಲ್ವಾ? ನಿನ್ನ ಹತ್ರ ದುಡ್ಡು ಕೇಳಲ್ವಾ?
ಹಾಂ, ನೀನೇನು ಮಾಡ್ತಿದ್ದೀಯ ಮತ್ತೆ?
ದುಡ್ಡು ಕೇಳಲ್ವಾ ನಿನ್ನ ಹತ್ರ?
ನೀನು ಮಾತಾಡಲಿಲ್ಲ ನಾನು, ನಾನೇನು ಮಾತಾಡ್ ಹಾಂ ಹೋಗ್ತಾ ಇದೀನಿ ಬಿಡು.
ಏನ್ ಮಾಡ್ದೆ ಮತ್ತೆ? ನೀನು ಹೋಗಂತಾನೆ ಹೇಳ್ತಾ ಇದೀವಿ, ಹೋಗಂತಾನೆ ಹೇಳ್ತಾ, ದೌರ್ಜನ್ಯ ಮಾಡ್ಬೇಡಿದ್ರೆ ಏನ್ ಮಾಡಿದ್ರು ನಿನ್ಗೆ?
ನೀನು ಅಲ್ಲಿ ನಿನ್ನೇನೋ ಮಾತಾಡಿದ್ನಾ?
ನಮ್ಗೆ ಅದೇ
ಇದೆಲ್ಲ ಬೇಡ. ಅಯ್ಯ, ಹಾಂ, ಎಲ್ಲ ನಿಮ್ಮದೇ ದೌರ್ಜನ್ಯ ಆಗಿದೆ ಇಲ್ಲಿ.
ದೌರ್ಜನ್ಯ ಮಾಡಿ ಏನಾದ್ರು ಅಯ್ಯ ಇಲ್ಲ, ನಿಮ್ಗಿದೆ.
ಹಾಂ, ಇದು ಪಬ್ಲಿಕ್, ಇದು ಪಬ್ಲಿಕ್ ಪ್ಲೇಸ್, ಇದು ಪಬ್ಲಿಕ್ ಪ್ಲೇಸ್ ಇದು. ಏನು ನೋವಾಗುತ್ತೆ ನಿನಗೆ? ಶಾಕ್ ಏನು ನೋವಾಗುತ್ತೆ ನಿನಗೆ? ನಿನ್ನ ನೋಡಪ್ಪ, ಪಬ್ಲಿಕ್ ಪ್ಲೇಸಲ್ಲಿ ಈ ರೇಂಜಿಗೆ ಕಾಟ ಕೊಡ್ತಾರೆ ಜಾಸ್ತಿ ಮಾತಾಡ್ರೆ. ಹಾಂ, ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಎಲ್ಲ ಮಾಡ್ಬೋದು ಅವರು. ಮಾಡೋದಕ್ಕೆ ಇಷ್ಟೊಂದೆಲ್ಲ ಅಧಿಕಾರ ಯಾರು ಕೊಟ್ಟರೋ ಗೊತ್ತಿಲ್ಲ, ಓವರಾಗಿ ಅಧಿಕಾರ ಕೊಟ್ಟಿದ್ದಾರೆ. ಇಷ್ಟೊಂದು ಅಧಿಕಾರನ ಹೇಗೆ ಇದು ಸಾಧ್ಯ? ಇಷ್ಟೊಂದು ಅಧಿಕಾರ ಎಲ್ಲ ಕೊಡಬಾರ್ದು ಗುರು. ಏನಾಗಿದೆ ಅನ್ನೋದೇ ಗೊತ್ತಾಗ್ತಿಲ್ಲ ನಮ್ಮ ಪೊಲಿಟಿಷಿಯನ್ನು, ನಮ್ಮ ಪೊಲೀಸವ್ರಿಗೆ. ಈ ಥರ ಎಲ್ಲ ಸುಮ್ಮನೆ ನಿಂತ್ಕೊಂಡು ಅವ್ರೇನೋ ಬಸ್ಸನ್ನ ಇನ್ನೊಂದು ಮತ್ತೊಂದು ನೋಡ್ತಾ ಇರ್ತಾರಪ್ಪ. ಪ್ಲೇಯವ್ರ ಮೇಲೆ ಅವರು ದಂಧೆ ಮಾಡೋಕ್ಕೆ ಪರ್ಮಿಷನ್ ಯಾರು ಕೊಟ್ರೇನೋ ಗೊತ್ತಿಲ್ಲ. ನೋಡಿ, ಈ ಥರ ದೌರ್ಜನ್ಯ ಮಾಡೋಕೆ ಬಂದರು ಗುರು ನನ್ನ ಮೇಲೆ.
ಸರಿನಾ? ಈ ಉದ್ದೇಶಕ್ಕೆ ಒಳ್ಳೆ ರೀತಿಯಲ್ಲಿ ನಾವು ವಿಡಿಯೋ ಮಾಡ್ತಿರೋದು, ಕೆಟ್ಟ ರೀತಿಗಂತೂ ಅಲ್ಲ. ದಯವಿಟ್ಟು ಯಾರ ಹತ್ರ ಎಲ್ಲ ಹೋಗೋಕೆ ಹೋಗ್ಬೇಡಿ. ನಿಮ್ಮ ಹೆಲ್ತನ್ನು ನೀವು ಕಾಪಾಡ್ಕೊಳ್ಳಿ. ಮತ್ತು ಅವ್ರಿಗೆ ಎಷ್ಟೋ ಜನದ ಹತ್ರ ಹೋಗಿರ್ತಾರೆ, ಸೆಕ್ಸ್ ಮಾಡಿರ್ತಾರೆ, ಜೊತೆಗೆ ಅವ್ರ ಹತ್ರ ಏಡ್ಸ್ ಬಂದಿರೋ ಚಾನ್ಸಸ್ ತುಂಬ ಇರುತ್ತೆ, ಓಕೆನಾ? ಆ ಏಡ್ಸು ನಿಮಗೇನೋ ಅಂಟ್ಕೊಂತಂದ್ರೆಗನ ನಿಮ್ಗೆ ಏಡ್ಸ್ ಬಂದಿದೆ ಅಂತ ನಿಮ್ಮ ಫ್ಯಾಮ್ಲಿಗೆ ಗೊತ್ತಾದ ನಿಮ್ಮ ಫ್ಯಾಮ್ಲಿಯಲ್ಲೂ ಮರ್ಯಾದೆ ಹೋಗುತ್ತೆ, ಇರೋ ಬರೋ ಮರ್ಯಾದೆ ಸ್ವಲ್ಪ ಸ್ವಲ್ಪ ಕಾಪಾಡ್ಕೊಂಡಿರ್ತೀರ, ಅದು ಹೋಗುತ್ತೆ. ಆ ಥರ ಎಲ್ಲ ಹೋಗೋಕೆ ಹೋಗ್ಬೇಡಿ. ನಾನಿದು ರಿಕ್ವೆಸ್ಟ್ ಮಾಡೋವಂಥದ್ದು ಅಷ್ಟೇ. ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಇಷ್ಟೇ. ಇಲ್ಲೇ ಇಷ್ಟೊಂದು ದೌರ್ಜನ್ಯ ಮಾಡ್ತಾರಂದರೆ ನೀವು ಯೋಚನೆ ಮಾಡಿ, ಇನ್ನು ಅವ್ರ ಪ್ಲೇಸ್ಗೆ ಹೋದ್ರೆಗನ ದೌರ್ಜನ್ಯ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಹಾಂ, ಏನು ಗ್ಯಾರಂಟಿ? ಇಲ್ಲಿ ಐನೂರು ಸಾವಿರ ಅಂದ್ಕೊಂಡು ಕರ್ಕೊಂಡು ಹೋಗ್ತಾರೆ, ಅಲ್ಲೋಗ್ಬಿಟ್ಟು ನಿನ್ನ ಹತ್ರ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಿತ್ಕೊಂಡವ್ರಿಗೂ ಬಿಡಲ್ಲ. ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಿತ್ಕೊಂಡು ನೀನು ಆ ಕ್ಷಣಕ್ಕೆ ಕೊಡಲೇಬೇಕು. ಯಾಕೆ ಅಂದರೆ ಭಯ, ಎಲ್ಲಿ ಏನು ಮಾಡ್ತಾರೆ ಏನು ಅಂತ. ಆ ಒಂದು ಕಾರಣಕ್ಕೆ ಕೊಟ್ಬಿಟ್ಟು ನೀನು ಕೆಲಸ ಮುಗಿಸ್ಕೊಂಡು ಬರ್ತೀಯ. ಅದರಲ್ಲೂ ಏನಾದರೂ ನಿನಗೇನಾದರೂ ಆಯಿತು ಅಂದ್ರೆಗನ ಏನು ಮಾಡ್ತೀಯ ಆಗ? ಸರಿನಾ? ಅವ್ರಿಗೆ ಪೊಲೀಸವ್ರ ಲಿಂಕ್ ಇರ್ತದೆ, ದುಡ್ಡು ಕೊಟ್ಟಿರ್ತಾರೆ, ಏನು ಬೇಕಾದರೂ ಮಾಡ್ತಾರೆ. ಅವರೆಲ್ಲ ಅದ್ರಾಗೆಲ್ಲ ಎದುರಲ್ಲ, ಪೊಲೀಸ್ ಸ್ಟೇಷನ್ ಅವ್ರದ್ದೆಲ್ಲ ಅವ್ರಿಗೆಲ್ಲ ಹೊಸದೇ ಅಲ್ಲ, ಸರಿನಾ? ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾರೂ ಹೋಗೋಕೆ ಹೋಗ್ಬೇಡಿ. ಬಟ್ ವಿಡಿಯೋ ಮಾಡೋದಕ್ಕೋಸ್ಕರಾಗಿ ಅಲ್ಲಿವರೆಗೆ ಹೋಗಿ ನಿಂತಿದ್ದೀನಿ ಅಷ್ಟೇ ನಾನು. ಎಷ್ಟು ದೌರ್ಜನ್ಯ ಮಾಡ್ತಾರೆ ಗುರು, ಯಪ್ಪ ಸ್ವಾಮಿ, ನನಗೆ ಒಂಥರ ಶಾಕ್ ಆಗಿಬಿಟ್ಟಿದೆ, ಇಷ್ಟೊಂದು ಜನ ಬೇಕಾ ಅಂತ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿ. ಆದಷ್ಟು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿ. ನಾನೆಲ್ಲೋ ಒಂದು ಕಡೆ ಒಂದು ಕಾಮೆಂಟ್ಗಳಲ್ಲಿ ನೋಡಿದ್ದೆ, ತುಂಬ ದೌರ್ಜನ್ಯ ಮಾಡಿರೋದು, ಅಂದರೆ ತುಂಬ ಮೋಸ ಹೋಗಿರೋರು, ತುಂಬ ಜನ ಕಾಮೆಂಟ್ ಹಾಕಿರೋದು ನಾನು ಒಂದು ವಿಡಿಯೋ ಕೆಳಗಡೆ ನೋಡಿದ್ದೆ, ಸರಿನಾ?
ಏನಾಯಿತು ಅಂತ ಪ್ರತಿಯೊಬ್ಬರು ನೋಡಿದ್ರಲ್ಲ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಆಮೇಲೆ majestic ನಲ್ಲಿ ಫ್ಲೇವರ್ ಮೇಲೆ ಈ ಥರ ದಂಧೆ ಮಾಡೋರನ್ನ ಬ್ಯಾನ್ ಮಾಡಬೇಕು ಅಂತ ಅಂದ್ಬಿಟ್ಟು ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ಕಾಮೆಂಟ್ ಹಾಕಿ, ನಿಮ್ಗಾಗಿರೋ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿ, ಇನ್ನೊಬ್ರಿಗೆ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.